ನಮಸ್ಕಾರ, Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಭಾರತೀಯರಿಗೆ ಭಾವನಾತ್ಮಕ ವಿಷಯವಾಗಿರುವ ಈ ಕೋಹಿನೂರು ವಜ್ರ ಕಾಕತೀಯ ಸಾಮ್ರಾಜ್ಯದಲ್ಲಿದ್ದ ಗಣಿಯೊಂದರಿಂದ ಬೆಳಕು ಕಂಡು ಬ್ರಿಟನ್ ರಾಣಿಯ ಕಿರೀಟದಲ್ಲಿ ಕೊಡುವವರೆಗಿನ ರೋಚಕ ಕರಾಳ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ದಕ್ಷಿಣದಿಂದ ಇಲ್ಲಿಗೆ. ಕೋಹಿನೂರು ವಜ್ರದ ಇತಿಹಾಸದ ಬಗ್ಗೆ ಇತಿಹಾಸ ತಜ್ಞರಿಂದ ಮೊದಲಿನಿಂದಲೂ ತಕರಾರು ಇದ್ದೇ ಇದೆ. ಕೆಲವರು ಇದರ ಇತಿಹಾಸವನ್ನು ಕ್ರಿಸ್ತಪೂರ್ವ 3000ಕ್ಕೆ ಒಯ್ದು ನಿಲ್ಲಿಸುತ್ತಾರೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಅಪ್ರತಿಷ್ಠೆ ಕಟ್ಟಿದ ಶಮಂತಕ ಮಣಿಯೇ ಈ ಕೊಹಿನೂರು ಎನ್ನುವ ವಾದವೂ ಇದೆ. ಆದರೆ ಇದರ ಉತ್ಖನನ 13ನೇ ಶತಮಾನದಲ್ಲಾಯಿತು ಎಂದು ಬಹುಮಾನ್ಯ ಇತಿಹಾಸ ಹೇಳುತ್ತದೆ. ಕಾಕತೀಯ ಸಾಮ್ರಾಜ್ಯದಲ್ಲಿದ್ದ ಕೊಲ್ಲೂರಿನ ಗಣಿಯಿಂದ, ಅಂದರೆ ಈಗಿನ ಆಂಧ್ರದ ಗುಂಟೂರು ಜಿಲ್ಲೆ, ಕೊಹಿನೂರು ವಜ್ರದ ಉತ್ಖನನವಾಯಿತು ಎನ್ನಲಾಗುತ್ತದೆ. ಕೆಲ ವರ್ಷ ಇದು ಕಾಕತೀಯ ದೊರೆಗಳ ಬಳಿಯೇ ಇತ್ತು. ಇದೇ ವೇಳೆಯಲ್ಲಿ ದಿಲ್ಲಿ ದೊರೆ ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ಸೈನ್ಯದೊಂದಿಗೆ ದಕ್ಷಿಣ ಭಾರತದ ಮೇಲೆ ದಂಡೆತ್ತಿ ಬಂದ. ಈ ವೇಳೆಯಲ್ಲೇ ವಜ್ರಗಳ ಆಗರವಾಗಿದ್ದ ವರಂಗಲ್ನ ಮೇಲೆ ಖಿಲ್ಜಿಯ ಸೇನಾಧಿಪತಿ ಮಲಿಕ್ ಕಾಫೂರ್ ಯಶಸ್ವಿ ದಾಳಿ ನಡೆಸಿದ. ಬಹುಶಃ ಆಗಲೇ ಆತ ಇದನ್ನು ವಶಪಡಿಸಿಕೊಂಡಿರಬಹುದು. ಮುಂದೆ ಖಿಲ್ಜಿ ಮನೆತನದಲ್ಲಿ ಇದ್ದ ಈ ವಜ್ರ 1526ರಲ್ಲಿ ಭಾರತದಲ್ಲಿ ಮುಘಲ್ ಸಾಮ್ರಾಜ್ಯ ಸ್ಥಾಪಿಸಿದ ಬಾಬರ್ನ ಕೈ ಸೇರಿತು. ಬಾಬರ್ ಮತ್ತು ಆತನ ಮಗ ಹುಮಾಯೂನ್ ಆತ್ಮಚರಿತ್ರೆಗಳಲ್ಲಿ ಈ ವಜ್ರದ ಉಲ್ಲೇಖವಿದೆ. ತಂದೆ ಮಕ್ಕಳಿಬ್ಬರು ಇದನ್ನು ಬಾಬರ್ನ ವಜ್ರ ಎಂದೇ ಕರೆದಿದ್ದರು. ಇತಿಹಾಸ ತಜ್ಞರು ಕೊಹಿನೂರ್ನ ಮೊದಲ ಅಧಿಕೃತ ಉಲ್ಲೇಖಗಳು ಇವು ಎಂದು ಪರಿಗಣಿಸುತ್ತಾರೆ. ಮುಂದೆ ಮೊಘಲ್ ಸಾಮ್ರಾಜ್ಯದ ಐದನೇ ಚಕ್ರವರ್ತಿ ಶಹಜಹಾನ್ ತನ್ನ ಲೋಕಪ್ರಸಿದ್ಧ ಸಿಂಹಾಸನದಲ್ಲಿ ಈ ವಜ್ರವನ್ನು ಸೇರಿಸುತ್ತಾನೆ. ಆದರೆ ಅಧಿಕಾರದಾಸೆಗೆ ಬಿದ್ದ ಆತನ ಮಗ ಔರಂಗಜೇಬ್ ತಂದೆಯನ್ನು ಬಂಧನದಲ್ಲಿಟ್ಟು ಸಿಂಹಾಸನವನ್ನು ಆಕ್ರಮಿಸಿಕೊಳ್ಳುತ್ತಾನೆ. ವಜ್ರ ಆತನ ಕೈ ಸೇರುತ್ತದೆ.
ಇದು ಎಷ್ಟೇ ಅಮೂಲ್ಯವಾಗಿದ್ದರೂ ಉಳಿದ ಪಾಲಿಶ್ಡ್ ವಜ್ರಗಳಂತೆ ಇದಕ್ಕೆ ಹೊಳಪು ಇರಲಿಲ್ಲ. ಈ ಕಾರಣಕ್ಕಾಗಿ ಅದರ ಮೆರುಗು ಹೆಚ್ಚಿಸಲು ಔರಂಗಜೇಬ್ ವಿನೀಸ್ನ ಅಕ್ಕಸಾಲಿಗ ಹೌರ್ಟೆನ್ಸೋ ಬೋರ್ಗಿಯಾ ಎಂಬಾತನಿಗೆ ಕೊಡುತ್ತಾನೆ. ಆದರೆ ಈ ಅಕ್ಕಸಾಲಿಗ ಕೊಹಿನೂರ್ಗೆ ಹೊಳಪು ಕೊಡಲು ಹೋಗಿ 793 ಕ್ಯಾರೆಟ್, ಸಾರಿ, 158.6 ಗ್ರಾಂನಷ್ಟಿದ್ದ ಆ ವಜ್ರವನ್ನು 186 ಕ್ಯಾರೆಟ್ ಅಂದರೆ 37.2 ಗ್ರಾಂಗೆ ಇಳಿಸಿಬಿಡುತ್ತಾನೆ. ಅಕ್ಕಸಾಲಿಗನ ಈ ನಿರ್ಲಕ್ಷ್ಯದಿಂದ ಸಿಟ್ಟಿಗೆದ್ದ ಔರಂಗಜೇಬ್ ಹೌರ್ಟೆನ್ಸೋಗೆ 10,000 ನಾಣ್ಯಗಳ ದಂಡ ವಿಧಿಸಿದನು ಎನ್ನಲಾಗುತ್ತದೆ. ದಿಲ್ಲಿಯಿಂದ ಪರ್ಷಿಯಾಕ್ಕೆ. ಇನ್ನು ಶತಮಾನದವರೆಗೆ ಮೊಘಲರ ಪ್ರತಿಷ್ಠೆಯ ಭಾಗವಾಗಿದ್ದ ಈ ವಜ್ರದ ಖ್ಯಾತಿ ಜಗದಗಲ ಪಸರಿಸುತ್ತದೆ. 1739ರಲ್ಲಿ ಪರ್ಷಿಯಾದ ಅಂದರೆ ಇರಾನ್ನ ದೊರೆ ನದೇರ್ ಶಾನ ಸೇನೆ ದಿಲ್ಲಿಯ ಮೇಲೆ ದಾಳಿ ಮಾಡಿ ಮೊಘಲರ ಸಂಪತ್ತನ್ನು ದೋಚುತ್ತದೆ. ಈ ಲೂಟಿಯಲ್ಲಿ ಪ್ರಪಂಚದ ಅತ್ಯಮೂಲ್ಯ ವಜ್ರಗಳಲ್ಲೊಂದಾದ ದರಿಯಾ ಎ ನೂರ್ ಅಂದರೆ ಬೆಳಕಿನ ಸಮುದ್ರ ಎಂಬ ನಸುಗೆಂಪು ವಜ್ರ ಮತ್ತು ಶಹಜಹಾನ್ನ ಸಿಂಹಾಸನವು ಸೇರಿರುತ್ತದೆ. ಈ ಸಿಂಹಾಸನದಲ್ಲಿ ಸೇರಿಕೊಂಡಿದ್ದ ವಜ್ರ ಯಾವ ಪರಿಯಲ್ಲಿ ನಾದೇರ್ ಶಾನ ಕಣ್ಣು ಕುಕ್ಕಿಸುತ್ತದೆಂದರೆ ಅದನ್ನು ನೋಡುತ್ತಿದ್ದಂತೆಯೇ ಕೋಹಿನೂರ್ ಎಂದು ಆತ ಉದ್ಗಾರ ತೆಗೆಯುತ್ತಾನೆ. ಕೋಹಿನೂರ್ ಅಂದರೆ ಬೆಳಕಿನ ಬೆಟ್ಟ ಅಥವಾ ಪ್ರಭಾಪರ್ವತ ಎಂದರ್ಥ. ಅಲ್ಲಿಯವರೆಗೂ ವಿವಿಧ ಹೆಸರುಗಳಿಂದ ಕರೆಸಿಕೊಂಡಿದ್ದ ಈ ವಜ್ರಕ್ಕೆ ಶತಮಾನಗಳು ಕಳೆದರೂ ನಾದೇರ್ ಶಾ ಮಾಡಿದ ನಾಮಕರಣವೇ ಗಟ್ಟಿಯಾಗಿ ಅಂಟಿಕೊಂಡಿದೆ. ಕೊಹಿನೂರ್ನ ಮೌಲ್ಯವನ್ನು ನಾದೇರ್ ಶಾ ವರ್ಣಿಸಿದ್ದು ಹೀಗೆ: ಒಂದು ವೇಳೆ ಬಲಿಷ್ಠ ವ್ಯಕ್ತಿಯೊಬ್ಬ ಐದು ಕಲ್ಲುಗಳನ್ನೆತ್ತಿಕೊಂಡು ಒಂದನ್ನು ಉತ್ತರಕ್ಕೆ, ಇನ್ನೊಂದನ್ನು ದಕ್ಷಿಣಕ್ಕೆ, ಮತ್ತೊಂದನ್ನು ಪೂರ್ವಕ್ಕೆ, ಮಗದೊಂದನ್ನು ಪಶ್ಚಿಮ ದಿಕ್ಕಿಗೆ, ಕೊನೆಯದನ್ನು ದಿಗಂತದತ್ತ ಎಸೆದರೆ ಇವುಗಳ ನಡುವಿನ ಜಾಗದಲ್ಲಿ ಬಂಗಾರವನ್ನು ತುಂಬಿಸಿದರೂ ಅವುಗಳ ಮೌಲ್ಯ ಕೊಹಿನೂರ್ಗೆ ಸಮನಾಗುವುದಿಲ್ಲ. ಭಾರತದ ಮೇಲಿನ ದಾಳಿಯಲ್ಲಿ ನಾದೇರ್ ಶಾ ಎಷ್ಟು ಸಂಪತ್ತು ಬಾಚಿಕೊಂಡಿದ್ದನೆಂದರೆ ತನ್ನ ಸಾಮ್ರಾಜ್ಯದಲ್ಲಿ 3 ವರ್ಷ ತೆರಿಗೆ ವಿನಾಯಿತಿ ಘೋಷಣೆ ಮಾಡಿದನಂತೆ.
Persia to Lahore via Afghanistan. 1747ರಲ್ಲಿ ನಾದೇರ್ ಶಾನ ಕೊಲೆಯಾಗುವ ಮೂಲಕ ಇರಾನ್ನ ಇತಿಹಾಸದಲ್ಲಿ ಅತಿ ಬಲಿಷ್ಠ ಸಾಮ್ರಾಜ್ಯವೊಂದು ಅಂತ್ಯ ಕಾಣುತ್ತದೆ. ಆಗ ಕೊಹಿನೂರ್ ನಾದೇರ್ನ ಸೇನಾಧಿಪತಿ ಅಹ್ಮದ್ ಶಾ ದುರಾನಿ ಕೈ ಸೇರುತ್ತದೆ. ದುರಾನಿ ಮುಂದೆ ಅಫ್ಘಾನಿಸ್ತಾನದ ಆಮೀರನಾಗುತ್ತಾನೆ. ಆತನ ವಂಶದಲ್ಲಿ ಜನಿಸಿದ ಶುಜಾ ಶಾ ದುರಾನಿ ಕೊಹಿನೂರನ್ನು ತನ್ನ ಸರವೊಂದರಲ್ಲಿ ಧರಿಸುತ್ತಾನೆ. 1808ರಲ್ಲಿ ಶುಜಾನ ಆಳ್ವಿಕೆಯಿದ್ದಾಗ ಅಫ್ಘಾನಿಸ್ತಾನಕ್ಕೆ ರಷ್ಯಾದ ದಾಳಿಯ ಭೀತಿ ಎದುರಾಗುತ್ತದೆ. ಈ ಬಲಿಷ್ಠ ಶತ್ರುಗಳನ್ನು ಎದುರಿಸಲು ಶುಜಾ ಬ್ರಿಟಿಷರ ಮೊರೆ ಹೋಗುತ್ತಾನೆ. ಆದರೆ ಕೆಲವೇ ಸಮಯದಲ್ಲಿ ಮೊಹಮ್ಮದ್ ಶಾ ಎಂಬ ಪೂರ್ವಾಧಿಕಾರಿ ಶುಜಾನನ್ನು ಅಧಿಕಾರದಿಂದ ಕೆಳಕ್ಕುರುಳಿಸಿ ಕೊಹಿನೂರ್ನ ಸಮೇತ ಲಾಹೋರ್ಗೆ ಓಡಿಹೋಗುತ್ತಾನೆ. ಆಗ ಲಾಹೋರ್ ಸಿಖ್ ಸಾಮ್ರಾಜ್ಯದ ಸ್ಥಾಪಕ ಮಹಾರಾಜ ರಂಜಿತ್ ಸಿಂಗ್ ಆಳ್ವಿಕೆಯಲ್ಲಿರುತ್ತದೆ. ಮೊಹಮ್ಮದ್ ಅದನ್ನು ಉತ್ತಮವಾಗಿ ನೋಡಿಕೊಳ್ಳುವ ರಂಜಿತ್ ಸಿಂಗ್ ತನ್ನ ಆತಿಥ್ಯಕ್ಕೆ ಪ್ರತಿಯಾಗಿ ಆತನಿಂದ ಕೊಹಿನೂರ್ನನ್ನು ಪಡೆಯುತ್ತಾನೆ. ಇನ್ನು ಲಾಹೋರ್ನಿಂದ ಬ್ರಿಟನ್ಗೆ. ಕೊಹಿನೂರ್ ರಂಜಿತ್ ಸಿಂಗ್ನ ಖ್ಯಾತಿಯನ್ನು ಉತ್ತುಂಗಕ್ಕೇರಿಸುತ್ತದೆ. ಆತ ತನ್ನ ಉಯಿಲಿನಲ್ಲಿ ಈ ವಜ್ರವನ್ನು ಪುರಿಯ ಜಗನ್ನಾಥ ಮಂದಿರಕ್ಕೆ ಕೊಡಬೇಕೆಂದು ಬರೆದು 1839ರಲ್ಲಿ ಅಸುನೀಗುತ್ತಾನೆ. ಆದರೆ ಈಸ್ಟ್ ಇಂಡಿಯಾ ಕಂಪನಿ ರಂಜಿತ್ ಸಿಂಗ್ನ ಇಚ್ಛೆಯನ್ನು ಈಡೇರಿಸುವುದಕ್ಕೆ ನಿರಾಕರಿಸಿಬಿಡುತ್ತದೆ. 1849ರಲ್ಲಿ ಎರಡನೇ ಆಂಗ್ಲೋ ಸಿಖ್ ಯುದ್ಧ ಕೊನೆಗೊಂಡು ಇಡೀ ಪಂಜಾಬ್ ಪ್ರಾಂತ್ಯ ಬ್ರಿಟಿಷ್ ಇಂಡಿಯಾದ ಭಾಗವಾಗುತ್ತದೆ. ಈಸ್ಟ್ ಇಂಡಿಯಾದ ಕಂಪನಿ ಸಿಖ್ ಸಾಮ್ರಾಜ್ಯದೊಂದಿಗೆ ಲಾಹೋರ್ ಒಪ್ಪಂದ ಮಾಡಿಕೊಳ್ಳುತ್ತದೆ. ಈ ಒಪ್ಪಂದದಲ್ಲಿ ಕೊಹಿನೂರ್ನನ್ನು ರಾಣಿ ವಿಕ್ಟೋರಿಯಾಗೆ ಸಮರ್ಪಿಸಬೇಕೆಂಬ ಅಂಶವೂ ಸೇರಿರುತ್ತದೆ. ಆದರೂ ಅಂದಿನ ಬಹಳಷ್ಟು ಬ್ರಿಟಿಷ್ ಬುದ್ಧಿಜೀವಿಗಳು ಕೊಹಿನೂರ್ ವಜ್ರವನ್ನು ವಶಪಡಿಸಿಕೊಳ್ಳುವುದನ್ನು ವಿರೋಧಿಸಿದ್ದಾದರೂ ಗವರ್ನರ್ ಜನರಲ್ ಆಗಿದ್ದ ಡಾಲ್ಹೌಸಿ ಮಾತ್ರ ಈ ವಜ್ರ ಬ್ರಿಟನ್ ಸ್ವತ್ತು, ಯುದ್ಧ ಸ್ವತ್ತು ಎಂದೇ ಹೇಳುತ್ತಾನೆ. ಇದಕ್ಕೆ ಒಪ್ಪಿಕೊಂಡ ಲಾಹೋರ್ನ 13 ವರ್ಷದ ಮಹಾರಾಜ ದುಲೀಪ್ ಸಿಂಗ್, ರಂಜಿತ್ ಸಿಂಗ್ನ ಕೊನೆಯ ಮಗ, ಒಪ್ಪಂದದಂತೆ ವಿಕ್ಟೋರಿಯಾಗೆ ಕೊಹಿನೂರ್ ವಜ್ರವನ್ನು ಸಮರ್ಪಿಸುತ್ತಾನೆ.
ಮರುರೂಪ. ಕೊಹಿನೂರೇನೋ ಬ್ರಿಟಿಷ್ ಸಾಮ್ರಾಜ್ಯದ ಪಾಲಾಯಿತು. ಆದರೆ ವಿಕ್ಟೋರಿಯಾ ಪತಿ ಆಲ್ಬರ್ಟ್ಗೆ ಇದರ ಸೌಂದರ್ಯದ ಬಗ್ಗೆ ಸಮಾಧಾನವಿರಲಿಲ್ಲ. ಹಾಗಾಗಿ ಡಚ್ನ ಪ್ರಖ್ಯಾತ ಅಕ್ಕಸಾಲಿಗನನ್ನು ಕರೆಸಿ ಕೊಹಿನೂರ್ಗೆ ಪಾಲಿಶ್ ಮಾಡಿ ಮರುರೂಪ ಕೊಡುವ ಆಜ್ಞೆ ನೀಡುತ್ತಾನೆ. ಆಲ್ಬರ್ಟ್ನ ಮೇಲುಸ್ತುವಾರಿಕೆಯಲ್ಲಿ ಕೊಹಿನೂರ್ ಅನ್ನು ಕತ್ತರಿಸಿ ಮರುರೂಪ ಕೊಡುವ ಕೆಲಸ ಆರಂಭವಾಗುತ್ತದೆ. ಈಗಿರುವ ರೂಪ ಸಿಗಲು ಕೊಹಿನೂರ್ಗೆ 38 ದಿನಗಳು ತಗುಲಿದವು. ಆಗಿನ ಕಾಲದಲ್ಲೇ ಆಲ್ಬರ್ಟ್ ಇದಕ್ಕಾಗಿ 8,000 ಯೂರೋ ಖರ್ಚು ಮಾಡಿದ್ದ. ಆದರೆ ಇಷ್ಟೆಲ್ಲ ಮಾಡುವ ಹೊತ್ತಿಗೆ ಕೊಹಿನೂರ್ನ ಸುಮಾರು 42% ತೂಕ ಕಳೆದುಕೊಂಡಿತು. 186 ಕ್ಯಾರೆಟ್ ಇದ್ದ ವಜ್ರನು ಈಗ 105.6 ಕ್ಯಾರೆಟ್ಗೆ ಬಂದಿಳಿಯಿತು. ಹೊಸ ರೂಪ ಪಡೆದ ಕೊಹಿನೂರನ್ನು ಕ್ವೀನ್ ವಿಕ್ಟೋರಿಯಾ ಒಮ್ಮೆ ಯುವ ದುಲೀಪ್ ಸಿಂಗ್ಗೆ ತೋರಿಸಿದಳಂತೆ. ಅದನ್ನು ನೋಡಿದ್ದೇ ದುಲೀಪ್ ಸಿಂಗ್ ಖೇದಗೊಂಡು ಕೆಲವು ನಿಮಿಷ ಮಾತನಾಡಲೇ ಇಲ್ಲವಂತೆ. ಅಂದು ಬ್ರಿಟಿಷ್ ಅರಸು ಮನೆತನವನ್ನು ಸೇರಿದ ಕೊಹಿನೂರ್ ಈಗ ರಾಣಿ ಕಿರೀಟದಲ್ಲೇ ವಿರಾಜಮಾನವಾಗಿದೆ. ವಿಶೇಷವೆಂದರೆ ಇಷ್ಟೆಲ್ಲ ಇತಿಹಾಸವಿರುವ ಕೊಹಿನೂರನ್ನು ಶಾಪಗ್ರಸ್ತ ವಜ್ರವೆಂದೇ ಕರೆಯಲಾಗುತ್ತದೆ. ಏಕೆಂದರೆ ಇದರ ಮಾಲೀಕರ ಇತಿಹಾಸವೆಲ್ಲ ರಕ್ತದಲ್ಲೇ ಕೊನೆಯಾಗಿದ್ದುದರಿಂದ ಇಂದಿಗೂ ಬ್ರಿಟನ್ನ ರಾಜರು ಕೊಹಿನೂರನ್ನು ಧರಿಸುವುದಿಲ್ಲ. ಕೊಹಿನೂರ್ ವಜ್ರವನ್ನು ಮಹಿಳೆ ಮತ್ತು ದೇವರುಗಳಷ್ಟೇ ಧರಿಸಬಹುದು. ಪುರುಷರು ಇದನ್ನು ಧರಿಸಿದರೆ ಅವರಿಗೆ ದೌರ್ಭಾಗ್ಯ ಎದುರಾಗುತ್ತದೆ. ಆದರೆ ಇದು ಯಾರ ಹಿಡಿತದಲ್ಲಿರುತ್ತದೋ ಅವರ ಹಿಡಿತದಲ್ಲಿ ಜಗತ್ತೇ ಇರುತ್ತದೆ ಎನ್ನುವ ಜನಪದವಿದೆ. ಬಹುಶಃ ಈ ಕಾರಣಕ್ಕೇನೋ ಶಾಪದ ಭಯವಿದ್ದರೂ ಇದು ತಂದುಕೊಡುವ ಅಧಿಕಾರದ ಆಸೆಗೆ ಇತಿಹಾಸದಲ್ಲಿ ರಾಜ ಮಹಾರಾಜರು ರಕ್ತದೋಕುಳಿ ಹರಿಸಿದ್ದಾರೆ. ವಿಶೇಷವೆಂದರೆ ಕೊಹಿನೂರ್ ನಮಗೆ ಸೇರಿದ್ದು ಎಂದು ಭಾರತವಷ್ಟೇ ಅಲ್ಲ, ನದೇರ್ ಶಾನ ಬಳಿ ಈ ವಜ್ರವಿದ್ದದ್ದಕ್ಕೆ ಇರಾನ್ ದೇಶದ ಕೊಹಿನೂರ್ ತಮ್ಮದು ಎಂದು ವಾದಿಸುತ್ತದೆ. ಇನ್ನು ಅಹಮದ್ ಶಾ ದುರಾನಿ ಬಳಿಯಿದ್ದ ಕಾರಣಕ್ಕೆ ಅಫ್ಘಾನಿಸ್ತಾನ, ಲಾಹೋರ್ನ ಮಹಾರಾಜ ರಂಜಿತ್ ಸಿಂಗ್ನ ಒಡೆತನದಲ್ಲಿದ್ದದಕ್ಕೆ ಪಾಕಿಸ್ತಾನವು ಕೊಹಿನೂರ್ ತಮ್ಮದೆಂದೇ ಹೇಳುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂತ ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೀವು ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.